ಹಾಯ್, ಗುಡ್ ಈವ್ನಿಂಗ್ ರೀ ಎಲ್ಲರಿಗೆ. ಹೇಗಿನ್ ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಈಗೇ ಬಂದಿದ್ದೆ ಮನೆಗೆ. ಬಂದು ಬಟ್ಟೆ ಎಲ್ಲ ಒಣಗಾಕಿ ಮುಂಜಾನೆ ಒಗ್ದು ಹೋಗಿದ್ದ. ಮುಂಜಾನೆ ಒಣಕ್ ಒಣಗ್ತೆ, ಒಂದೊಂದು ಸಲ ಮುಂಜಾನೆ ಒಣಗ್ತೆ. ಕಡ್ಗಿನೇ ಬೊಕ್ಕೊಳೆ ನೀರು ಜಾನ್ಲತ್ತೀವಿನ ಅಲ್ಲಿ ಹೊರಗೆ ನೀರು ಚೆಲ್ಲೂರು ಓನರ್ ಬೈತಾರೆ. ಸೊ ಹಾಗಾಗಿ ನಾ ಏನು ಮಾಡಿದ್ದ, ಹಾಗೆ ಇರಲಕ್ಕ ಬಂದ್ಮೇಲೆ ಒಣಕರಿ ಅಂತ. ನೀವು ಹೇಳಿ ಬರೋದು ಏನು ಭೀ ಮಾಡಬಾರ್ದು ಅನ್ನಿಸ್ತದು. ಮೈಕೆಲ್ಲ ನೋಯ್ಲತ್ತದು, ಎರಡು ದಿನ ಆಯ್ತು ಯಾಕೋ ಕೋಲ್ಡ್ ಆಯ್ತದ ಅನ್ನಿಸ್ತದು, ಗೊತ್ತಾಗಲ್ಲ ಹೊಂಟುದು, ಏನು ಭೀ ಮಾಡಬಾರ್ದು ಅನ್ಸ್ಲತ್ತದು. ಸೊ ಹಾಗಾಗಿ ಅಂದ್ರೆ ಭೀ ಏನು ಮಾಡ್ರು ಭೀ ಮನೆ ಕೆಲಸರ ಮಾಡಲೇಬೇಕಲ್ಲ, ಬಿಡ್ಲಕ್ಕರ ಬರಲ್ದು. ಹಿಡ್ದಿನ ಮೇಲೆ ಬಿಡ್ಲಕ್ಕೆ ಬರಲ್ದು. ಹೆಣ್ಮಕ್ಳದ್ದು ಹಣೆ ಬರ ಹೆಂಗಿರ್ತದೆ ನೋಡ್ರಿ. ಮನ್ಯಾಗ ಮಾಡ್ಬೇಕು, ಮನ್ಯಾಗ ಮಾಡಿ ಹೋಗಿ ಮತ್ತು ಹೊರಗೆ ಕೆಲಸ ಮಾಡಿ ಬರ್ಬೇಕು, ಮತ್ತು ಮನ್ಯಾಗ ಬಂದು ಮತ್ತು ಮನ್ಯಾಗ ಭೀ ಮಾಡಬೇಕು. ಒಬ್ಬರು ಭೀ ಅರ್ಥ ಮಾಡ್ಕೊಂಬೋರು ಇರಲ್ರು. ಆ್ಯಕ್ಚುಲಿ ಹೇಳ್ಬೇಕಂತಂದರು ಎಲ್ಲ ನಾವೇ ಮಾಡಬೇಕು. ಅದು ಬೇರೆ ಭಾಳ ಭಾಳ ಸಿಟ್ಟು ಬರ್ತದೆ ನನಗೆ ಒಂದೊಂದು ಸಲ. ಮಾಡಿ ಅದು ಒಂದು ಲಿಮಿಟ್ ಇರ್ತದೆ ಮನುಷ್ಯಂದು, ಮಾಡ್ಬೇಕಂದ್ರೆ ಭೀ ಎಷ್ಟಂತ ಮಾಡ್ತದು ಮನುಷ್ಯಾಗ. ಒಂದು ರೆಸ್ಟ್ ಅಂತ ಬೇಕಲ್ಲ ಹೆಣ್ಮಕ್ಳಿಗೆ ಭೀ. ಸೊ ಒಂದೊಂದು ಸಲ ಅನ್ನಿಸ್ತದೆ ಹೆಣ್ಮಕ್ಳು ನಿಜ ಎಲ್ಲರೂ ಹೇಳ್ದಪ್ಲೆ ಹೆಣ್ಮಕ್ಳದು ಬೊಕ್ಕೊಳ್ ಹೊಟ್ಟೆ ದೊಡ್ದಿರ್ತದ, ಮನ್ಸು ದೊಡ್ದಿರ್ತದ, ತಾಳ್ಮೆ ಶಕ್ತಿ ಹೆಚ್ಚಿಗೆ ಇರ್ತದ ಅಂತಂದೆಲ್ಲ ಏನು ಹೇಳ್ತಾರಲ್ಲ, ಅದೆಲ್ಲ ಕರೆಕ್ಟ್ ಇರ್ತದು. ಅದು ನಮ್ಮ ನಮಗೆ ನಮ್ಮ ಒಳಗಿನ ಶಕ್ತಿ ನಮಗೆ ಗೊತ್ತಾಗಲ್ದು ಅಷ್ಟೇ ಹೇಳ್ಬೇಕಂದರು. ಬರ್ರಿ, ನಾ ಸೀಸನ್ ಹೋಗಸ್ತಕ ಪೂರ ತಿನ್ಕೋತಾನೆ ಇರ್ತೆ. ಇದು ಶುಗರ್ ಲೆವೆಲ್, ಶುಗರಿಗೆ ಆ್ಯಕ್ಚುಲಿ ತಿನ್ನಬೇಕಿದು ಖರೇರ. ಖರಿಗೆ ನಾರ ಸೀಸನ್ ಹೋಗಸಕ ಎಷ್ಟಾಗಿ ಪಿರ ಇರಲ್ಲಕ್ಕ ತೊಗೊಂಡು ತಿಂತಾ ಇರ್ತೆ. ಯಾಕಂದ್ರೆ ಹೆಲ್ತಿಗೆ ಭೀ ಒಳ್ಳೆ ಥೋಡೆ. ನಮ್ಮ ಮನೆಗೆ ಯಾರು ಭೀ ತಿಂಬಲ್, ಚಿನ್ನು ನಾನು ಇಬ್ಬರೇ ತಿಂತೇವೆ. ನಮ್ಮ ವೈನಿ ಭೀ ತಿಂಬಲ್ಲ, ಹನಿ ನಮ್ದು ಹನಿ ಭೀ ತಿಂಬಲ್ದು. ಸೊ ತಿಂದ್ಬಿಟ್ಟು ಸಿಗ್ತೇರಿ, ಬಾಯ್. ಹಾಯ್. ನೆಳ್ಳೆಕಾಯಿ ತಿಂದ ಬಂದನ, ನೆಳ್ಳೆಕಾಯಿ ತಿಂದು ಬಂದ. <laughs> ಇಲ್ಲಿ ನೋಡಿ, ಎಲ್ಲ ಹಿಂಗಾಗ್ಯದಲ್ಲ ಪೂರಾ ಬಾಯಿ ಬೇರೆ ಕೆಟ್ಟದ್ ನನ್ನ. ಇಲ್ಲಿ ನೋಡ್ರಿ, ಮಾತಾಡ್ಲಕ್ಕೆ ಬರಲ್ಲ ಹೊಂಟುದು, ಏನಾಗ್ಲತ್ತದು ಗೊತ್ತಾಗಲ್ಲ ನಂಗಾರ. ಅಷ್ಟೊಂದು ಹಿಂಗೆ ಹೆಂಗೋ ಒಂಥರ ಲೋ ಫೀಲ್ ಹೊಡಿಲತ್ತದು. ಒಂದು ತಿಂಗ್ಳಿಗೆ ಒಂದು ಸಲರ ಹಂಗೆ ಆಯ್ತದೆ ನನಗೆ. ಬಿ ಲೋ ಬಿ ಪಿ ಅದ, ಸೊ ಅದಕ್ಕೆ ಹಂಗೆ ಆಯ್ತು ಆಯ್ತಾ ಇರ್ತದು. ನಾ ಏನೋ ನಿಮ್ಗೆ ಹೇಳ್ಬೇಕು ಇವತ್ತಂತಂದು ವೀಡಿಯೋ ಮಾಡಬೇಕು, ಏನೋ ಹೇಳಬೇಕು ನಿಮ್ಮ ಜೊತೆ ಭೀ. ನಂಗೆ ಯಾರು ಭೀ ನಾ ಯಾರು ಭೀ ಹೇಳ್ಕೊಂಬಲ್ಲ, ಹೇಳಲ್ಲ ಭೀ. ಆಲ್ಮೋಸ್ಟ್ ನಂದು ಯಾರು ಭೀ ಫ್ರೆಂಡ್ಸ್ ಅಂತ ಭೀ ಯಾರು ಭೀ ಇಲ್ಲ. ಜಸ್ಟ್ ಕೆಲಸ ಆಯಿತು, ಮನೆ ಆಯಿತು, ಕೆಲಸ ಆಯಿತು, ಮನೆ ಆಯಿತು, ಇಷ್ಟೇ ಇದ್ದ ನನ್ನ ಲೈಫೇ ಇಷ್ಟೇ ಇದೆ. ನಮ್ಮ ಮುಂಚೆ ಭೀ ನನ್ನ ವೀಡಿಯೋಗಳ್ದಾಗೆಲ್ಲ ಹೇಳಿದೆ ನಾನು, ನನ್ನ ಫ್ರೆಂಡ್ಸ್ ಅಂತಂದು ಯಾರು ಭೀ ಇಲ್ಲ. ನಾನು ಕೆಲಸ, ನಾನು ಕೆಲಸ, ನಾನು ಕೆಲಸ, ಇಷ್ಟೇ ನನ್ನ ಕೆಲಸ. ನನ್ನ ಫೋನೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ನಾ ಎಷ್ಟೋ ಸಾರಿ ಹೇಳಿದೆ ಭೀ. ಅಂದರು.
ಏನಪ್ಪ ಅಂತಂದ್ರೆ ನಂದು ಮುಂಚೆದು ಒಂದು ಬ್ಲಾಗಿಂಗ್ ಚಾನಲ್ ಇತ್ತು. ನಾ ಅದಕ್ಕೆ ಸೆಂಟರ್ನಾಗೆ ಕ್ವಿಟ್ ಮಾಡೀನಿ. ಯಾಕಂದ್ರೆ ಅದ್ರಾಗ ಭೀ ತ್ರೀ ಥೌಸಂಡ್ ಸಬ್ಸ್ಕ್ರೈಬರ್ಸ್ ಇದ್ದರು. ಆಮೇಲೆ ಏನಪ್ಪ ಅಂತಂದ್ರೆ ಹತ್ತತ್ರ ಮಾನಿಟೈಸೇಷನ್ಗೆ ಹತ್ತತ್ರ ಬಂದಿತ್ತು. ಏನಂತಂದ್ರೆ ಎಷ್ಟು ಟಾರ್ಚರ್ ಆಯಿತು, ಜನಗಳ ಕಾಟ ತಾಳಕ್ಕಾಗಲ್ದೇ ಅದು ಸ್ಟಾಪ್ ಮಾಡಬೇಕಾಗಿ ಬಂತು. ಎಷ್ಟು ಅತ್ತೀನಿ ಅಂತಂದ್ರೆ ನಾನು ಆವಾಗ ಅದು ಸ್ಟಾಪ್ ಮಾಡಬೇಕಾದರೂ ಒಬ್ಬಾಕಿನೇ ಕುಂತು ಅತ್ತೀನಿ, ಅಷ್ಟೊಂದು ಕಷ್ಟ ಆಗ್ಲತ್ತಿತ್ತು ನನಗೆ. ಎಷ್ಟು zero to three thousand subscribers ಹೆಂಗೆ ಮಾಡೀನಂತದು ನನಗೆ ಖೂನದ. ಅಷ್ಟೊಂದು ಕಷ್ಟಪಟ್ಟಿದ್ದ ಚಾನಲ್ದಾಗ ನಾನು. ಎಷ್ಟೋ ಜನ ಬೈದರು, ಎಷ್ಟೋ ಜನ ಇದು ಮಾಡಿರು, ಅಂದ್ರು ಭೀ ನಾ ಬಿಟ್ಟಿದ್ದಿದ್ದಿಲ್ಲ. ಈ ಹೊರಗಿನವ್ರು ಯಾರು ಭೀ ಏನು ಭೀ ಅಂಬಲ್ಲರು, ಈ ನಮ್ಮ ನಮ್ಮೋರೇ ಒಳಗಿನೂ ಇರ್ದು ಏನು ಇರ್ತಾವಿಲ್ಲ, ಅಕ್ರಿ ಕೈ ಅಕ್ರಿ ಕೈ ಅಕ್ರಿ ಕೈ ಇರ್ತಾವವು. ಅಷ್ಟೊಂದು ಟಾರ್ಚರು ಅಂದ್ರೆ ಚುಚ್ಚಿ ಬಿಡೋದು, ಎದುರು ಬಂದು ಅಂದ್ರೆ ಭೀ ಏನು ಭೀ ಅನ್ಸಲ್ದು, ಚುಚ್ಚಿ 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 ಬಿಡೋದು. ಮನೆಗೆ ಬಂದು ಹಿಂಗೆ ಹಿಂಗೆ ಮಾಡ್ಲತ್ತಾಳ ಹಂಗೆ ಮಾಡ್ಲತ್ತಾಳ ಅಂತ ಹೇಳೋದು. ನನಗೆ ಅದು ಗೊತ್ತಾಗಲ್ದು. ಹೊರಗೆ ಹೋಗಿ ಕೆಲಸ ಮಾಡಾಗಿನ ನನಗಲ್ಲ ಆ್ಯಕ್ಚುಲಿ ನಾ ಡೆಡ್ ಅಪೋಸಿಟ್ ಇದ್ದ. ನಾ ಡೆಡ್ ಅಪೋಸಿಟ್ ಅಂದ್ರೆ ಡೆಡ್ ಅಪೋಸಿಟ್ ಹೆಂಗೆ ಅಂತಂದರು, ನನಗೆ ಹಿಂಗೆ ಹೊರಗೆ ಹೋಗಿ ಕೆಲಸ ಮಾಡಬೇಕು, ನಾ ಹಿಂಗೆ ನಂಗೆ ಹಂಗೆ ಇಷ್ಟನೇ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದರು ನಾ ಮನ್ಯಾಗಿರಬೇಕು ಮನ್ಯಾಗಿರಬೇಕು, ಅಡ್ಗೆ ಎಲ್ಲ ಮಾಡಬೇಕು, ಊಟ ಮಾಡಬೇಕು, ಮಧ್ಯಾಹ್ನ ಒಂದೆರಡು ಅವರ್ ನಿದ್ದೆ ಮಾಡಬೇಕು. ನನ್ನ ಕನ್ಸುಗಳೆಲ್ಲ ಹಿಂಗವ, ನನ್ನ ದೊಡ್ಡ ದೊಡ್ಡ ಕನ್ಸುಗಳು ಭೀ ಇಲ್ಲ ನಂದು. ನಾ ಹಿಂಗೆ ಮನ್ಯಾಗಿರ್ಬೇಕು, ನಾ ನನಗೆ ಹಂಗೆ ಇಷ್ಟ, ನನಗೆ ಹಂಗೆ ಆ ಲೈಫ್ ಸ್ಟೈಲ್ ಇಷ್ಟ ನನಗೆ. ಹಿಂಗೆ ನಾ ಹೊರಗೆ ಹೋಗಬೇಕು, ನಾ ಹೊಸ ಹೊಸ ಡ್ರೆಸ್ ಹಾಕ್ಕೋಬೇಕು, ನಾ ಶೋಕಿ ಮಾಡಬೇಕು, ನಾ ನಂಗೆ ಹಿಂಗೆ ಇಷ್ಟ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಂದು ಇಷ್ಟು ವೀಡಿಯೋಸ್ ಎಲ್ಲ ನೋಡ್ಲತ್ತೀರಿ, ನಾ ಒಂದು ಮುಖಕ್ಕೆ ಒಂದು ಫೇರ್ ಲಾಲಿ ಭೀ ಫೇರ್ ಲಾಲಿ ಭೀ ಅಪ್ಲೈ ಹಾಂ ನಾ ಹಚ್ಕೋತೆ, ನಾ ರೆಡಿ ಐತೆ, ನಾ ಎಲ್ಲ ಮಾಡ್ತೆ. ಬಟ್ ನನಗೆ ಹಿಂಗೆ ಡೈಲಿ ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ನಾ ಯಾವತ್ತು ಭೀ ನಂಗೆ ಹಿಂಗೆ ಇಷ್ಟನೇ ಇಲ್ಲ, ನಾ ಹಂಗೆ ಇಲ್ಲನೇ ನಾ ಹೇಳ್ಬೇಕಂದರು. ಬಟ್ ನನಗೆ ನಂಗೆ ನಾ ನಾ ಮಾಡಲು ಹೋದ್ರೆ ಇಲ್ಲಿ ನಡೆಯಲ್ದು ಭೀ ಹಂಗದ ನಮ್ಮ ಮನ್ಯಾಗ. ನಾ ಮಾಡಿ ನಾ ಮಾಡುರೆ ಮನೆ ನಡೀತದ ಅಂದಪ್ಲೆ ಅದ ಸಿಚುವೇಶನು. ಅದು ಯಾಕೆ ಹಂಗದ ಯಾಕಿಲ್ಲ ಅಂತ ನಾ ಮುಂದೆ ವೀಡಿಯೋಗಳ್ದಾಗ ನಿಮಗೆ ತಾನೇ ಅರ್ಥ ಆಯ್ತದ ಬಿಡ್ರಿ, ಯಾಕೆ ನಾ ಮಾಡುರೆ ನಡೀತದ ಅಂತಂದು ಮುಂದೆ ವೀಡಿಯೋದಾಗ ಗೊತ್ತಾಯ್ತದ ನಿಮಗೂ. ಹಂಗದ ನನ್ನ ಸಿಚುವೇಶನ್. ನಾ ಮಾಡಲೇಬೇಕು, ನಾ ಮಾಡಲ್ಲೋದ್ರೆ ಕಿರಾಯ ಕಿರಾಯ ಕಟ್ಟೋದಾಗಲ್ದು, ಮತ್ತು ಅಡ್ಗೆ ಊಟಕ್ಕೆ ಏನು ತಿಂಬರಿ. ಹಾಂ, ನಮ್ಮ ಪಪ್ಪ ತರ್ತಾರೆ, ರೇಷನ್ ಎಲ್ಲ ತರ್ತಾರೆ, ನಮ್ಮ ಪಪ್ಪ ಎಲ್ಲ ತರ್ತಾರೆ, ರೇಷನ್ ಎಲ್ಲ ತರ್ತಾರೆ. ಅಂದ್ರೆ ಭೀ ನನಗೆ ಹೆಂಗೆ ಅನ್ನಿಸ್ತದ ಅಂತಂದ್ರೆ ಅವ್ರಿಗೆ ಖರ್ಚಕ್ಕೆಲ್ಲ ಕೇಳಬಾರ್ದು ರೊಕ್ಕ, ಅವ್ರು ಇಷ್ಟೆಲ್ಲ ಮಾಡ್ಲತ್ತಾರ ಸಾಕು ಅಂತ ಅನ್ನಿಸ್ತದು. ಅದಕ್ಕೆ ನಾ ಅವ್ರಿಗೆ ಕೇಳಕ್ಕೆ ಹೋಗಲ್ಲ, ಹಂಗೆ ಹಂಗದ ನನ್ನ ಮನಸ್ಸು. ಸೊ ಹಾಗಾಗಿ ನಾ ಏನು ಮಾಡ್ದೆ, ನಮ್ಮ ಮನೆಗಿದ್ದಂಗೆ ಭೀ ಆಯ್ತದು. ಆಮೇಲೆ ಏನೋ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬಂದ್ರೆ ಭೀ ಸಾಕು ನನಗೆ ಯೂಟ್ಯೂಬ್ಲಿಂದ.
ಅಂತ ನಾ ಹಿಂಗೆ ಲೆಕ್ಕಾಚಾರ ಹಾಕಿ ನಾ ಸ್ಟಾರ್ಟ್ ಮಾಡಿದ್ದ. ಬಟ್ ಅದು ಆಗಿದೆ ಅಪೋಸಿಟೇ. ಯಾಕಂದ್ರೆ ಫ್ಯಾಮಿಲಿ ಎಲ್ಲ ಹೆಂಗಿರ್ತದೆ ಅಂತಂದ್ರೆ ಕೇಳಬೇಡ್ರಿ. ಅಂತಂದ್ರೆ ನಮ್ದು ನಮ್ಮ ಮಮ್ಮಿ ಕಡೆಯಿಂದಾಗಲಿ ನಮ್ಮ ವೈನಿ ಅಣ್ಣ ಎಲ್ಲ ಇಲ್ಲೇ ಇರ್ತಾರೆ, ಅವರೆಲ್ಲ ಸಪೋರ್ಟಿವ್ ಅರ. ನಮ್ಮ ಅಣ್ಣಗೆ ಭೀ ಇಷ್ಟ ಇಲ್ಲ ಹೀಗೆಲ್ಲ ವೀಡಿಯೋ ಮಾಡೋದು ಅಂದ್ರೆ ಭೀ ಅವ ಏನು ಭೀ ಅಂಬಲ್ಲುನು, ಸರಿ ನೀ ಮಾಡ್ಲತ್ತಿದ್ದಿ ಮಾಡು ಅಂತ ಅವ ಹಿಂಗೆ ನಮ್ಮ ನಡ್ಬರ್ಕ್ ಬರಲ್ಲುನ್. ಯಪ್ಪಾ, ಬೇರೆಯವರೆಲ್ಲ ಇರ್ತಾವೆ ನೋಡ್ರಿ, ಕೇಳಬೇಡ್ರಿ, ಅವು ಹೆಂಗಿರ್ತಾವೆ ಅಂತಂದ್ರೆ ಬರೀ ಚುಚ್ಚಿ ಚುಚ್ಚಿ ಬಿಡೋದು, ಬರೀ ಹೇಳಿ ಹೇಳಿ ಬಿಡೋದು. ಈಗ ನಾ ಹಿಂಗೆ ನಾ ಹಿಂಗೆ ಮಾತಾಡ್ಲತ್ತೀನಿ ಅಂತಂದ್ರೆ ಈಗ ಅದೇ ನಾ ಮಾತಾಡಿಂದೆ ಶೇರ್ ಮಾಡ್ಲತ್ತೀನಿ ಅಂತಂದ್ರೆ ಅದೇನು ಏನಾರ ತಪ್ಪಾಯ್ತಾ, ಇದೇನು ಕೆಟ್ಟ ಕೆಲಸ ಅದನಾ? ಸೊ ಹೊರಗೆ ಹೋಗಿ ಹೊರಗೆ ಹೋಗಿ ಕೆಲಸ ಮಾಡಿ ನನ್ಗೆ ಆ ಅದು ಸೇಫೇ ಅನ್ಸಲ್ದು ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರು. ಮತ್ತು ನಮ್ದು ಕೆಲಸರ ಹೆಂಗದ ಅಂತಂದ್ರೆ ಪಬ್ಲಿಕ್ ಜನಗಳು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರ್ತಾರೆ, ನಮ್ಮದು ಪಬ್ಲಿಕ್ ಕೆಲಸ ಅದ. ಸೊ ಹಾಗಾಗಿ ನಮ್ಮದೊಂದು ಸೈಬರ್ ಸೆಂಟರ್ ಥರ ಅದ. ಸೊ ನಾ ಅದ್ರೊಳಗೆ ಕೆಲಸ ಮಾಡ್ತೇನೆ ನಾನು. ಸೈಬರ್ ಸೆಂಟ್ರ್ ಅಂದ್ರೆ ನಿಮಗೆ ತಿಳಿತಿ ತಿಳಿತಿರ್ಬೇಕೆ, ಮಂದಿ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾರೆ ಇರ್ತವೆ. ಆನ್ಲೈನ್ ಅಪ್ಲಿಕೇಶನ್ ಅಂತ ಯಾವುದೇ ಜಾಬಿಂದ ಅದು ಬಿಡ್ತಾರೆ, ಆಮೇಲೆ ರೇಷನ್ ಕಾರ್ಡ್ ಅಂತ, ಪ್ಯಾನ್ ಕಾರ್ಡ್ ಅಂತ, ಅದು ಅಂತ ಇದು ಅಂತ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ. ಸೊ ನನಗೆ ಹಂಗೆ ಆ ಕೆಲಸನೇ ಇಷ್ಟ ಇಲ್ಲ ನನಗೆ. ನನಗೆ ಮನ್ಯಾಗ ಉಳಿದು ನಮ್ಮ ಮನ್ಯಾಗ ಸರಿ ನಾ ಮಾಡ್ರೆ ನಡೀತದಲ್ಲ, ನಾ ಇದು ಒಂದು ಪಾರ್ಟ್ ಟೈಮ್ ಜಾಬ್ ಥರ ತೊಗೊಂಡ, ಯೂಟ್ಯೂಬಿಗೆ ಬಂದುಬಿಟ್ಟು ನಾ ಪಾರ್ಟ್ ಟೈಮ್ ಜಾಬ್ ಥರ ತೊಗೊಂಡ. ಸೊ ಇದ್ರೊಳಗೆ ಏನರ ಅರ್ನಿಂಗ್ ಸ್ಟಾರ್ಟ್ ಆಯ್ತಂದ್ರೆ ನಾ ಕೆಲಸ ಬಿಟ್ಟು ನನ್ನ ಮಗ್ಳಿಗೆ ನೋಡಿಕೊಂಡು ನಾ ಮನೆಗೆ ಇರ್ಬೋದು ಅಂತಂದು ಹೀಗೆಲ್ಲ ಭೀ ಪ್ಲ್ಯಾನ್ ಮಾಡಿದ್ದನ. ಬಟ್ ಅದು ಏನಪ್ಪ ಅಂತಂದ್ರೆ ಮನೆಗಿರೋರಿಗೆ ಇಷ್ಟ, ತನಗರ ಮಾಡ್ಲಕ್ಕರ ಆಗಲ್ದೆ. ಮತ್ತು ಖರೆಗಿರಿ ಅದು ಏನಾಯ್ತದಂತಂದ್ರೆ ರೋಪು ಅದು ಇದು ಜಾಸ್ತಿ ಇರ್ತದೆ. ಸೊ ಹಾಗಾಗಿ ನಾ ಏನು ಮಾಡ್ದೆ, ಸರಿ ಬಿಟ್ಟಾಕು, ಬೇಡ ಬೇಡ ಅಂತಂದು ಇವಾಗ ಏನು ಮಾಡೀನಿ, ಮತ್ತು ಹೊಸ ಚಾನಲ್ ಸ್ಟಾರ್ಟ್ ಮಾಡೀನಿ ನಾ. ಅದು ಮಾಡಿದಾಗ ನಂದು ಬೆಂಗ್ಳೂರು ಭಾಷೆನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ನಾ ಬೆಂಗ್ಳೂರ್ನಾಗ ಇರೋದ್ರಿಂದ ನಾ ಬೆಂಗ್ಳೂರು ಭಾಷೆನಾಗೆ ಮಾಡ್ತಿದ್ದೆ ಆ ವೀಡಿಯೋ. ಬಟ್ ಇವಾಗ ನಾ ನಮ್ಮೂರು ನಮ್ಮದು ಬೀದರು ಎಲ್ಲ ಇರ್ತದೆ, ನಾ ನಮ್ಮೂರ್ಲಿಂದೆ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೀನಿ. ಮತ್ತು ನಾ ಏನು ಮಾಡಬೇಕು ಅಂತಂದ್ರೆ ಅರೆ ಆಮೇಲೆ ಅದೆಲ್ಲ ಡಿಲೀಟ್, ಆ ಚಾನಲೆಲ್ಲ ಡಿಲೀಟ್ ಮಾಡಿದ್ಮೇಲೆ ತಿಳಿತು ನನಗೂ, ಯಾಕೆ ನಾವು ನಮ್ಮದು ನಮ್ದು ಯಾಕೆ ಬಿಡಬೇಕು, ನಮ್ಗೆ ಯಾರು ತಂದು ಹಾಕ್ಲತ್ತಿಲ್ಲ, ಕಮ್ಮಿ ಬಿದ್ದರೆ ಯಾರು ಬೀರ ತಂದರ ಹಾಕ್ಲತ್ತಿಲ್ಲ, ಅದರ ಖರೆ ಅದಲ್ಲ, ಮತ್ತು ಯಾಕೆ ನಮ್ಮ ಥರನ ನಾವು ಯಾಕೆ ಬಿಡಬೇಕು, ನಾವು ಯಾಕೆ ಇದು ಮಾಡಬೇಕು ಅಂತಂದು ಮತ್ತು ಇದು ಚಾನಲ್ ಸ್ಟಾರ್ಟ್ ಮಾಡೀನಿ ನಾ. ಇದು ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡ್ದೆ. ಮತ್ತು ಆವಾಗ ಮತ್ತು ವಿದಿನ್ ಒನ್ ಮಂತಲ್ಲೇ ನನಗೆ ಹನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರು. ಮತ್ತು ಅದಕ್ಕೆ ಇದು ಇದಕ್ಕೆ ಭೀ ಆದಷ್ಟು ಆದಷ್ಟು ನನ್ನ ಕಷ್ಟ ನೀವು ತಿಳ್ಕೊಂಡು ಆದಷ್ಟು ಆದಷ್ಟು ಈ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಚುಚ್ಚಿ ಬಿಡೋ ಮಂದಿ ಇರ್ತಾವೆ ನೋಡ್ರಿ, ಅವ್ರಿಗೆ ಹಿಸ್ಕ್ಯಾಕಿ ಕೊಲ್ಲಿ ಹಾಕ್ಬೇಕು ಅನ್ನಿಸ್ತು ನನಗರ, ಅಷ್ಟೊಂದು ಸಿಟ್ಟು ಬರ್ತದು. ಮಾಡೋದರ ಒಂದು ದುಡ್ಡಿನ ಕೆಲಸ ಇರಲ್ದು, ಕರಡ್ಗಿನೇ ಇಂಗುಳಿಕ್ಲಕ್ಕರ ನಂಬರ್ ಒನ್ ಇರ್ತಾವ. ನನಗೆ ಅಂಥ ಮಂದಿ ನೋಡ್ರಿ ಭಾಳ ಭಾಳ ಅಂತಂದ್ರೆ ಭಾಳ ಸಿಟ್ಟು ಬರ್ತದೆ. ಹೇಳ್ಬೇಕಂದ್ರು ನಾವು ಒಬ್ಬಾಕಿ ನಾವು ಒಬ್ಬಾಕಿ ಮಾಡ್ಲಿತ್ತೀನಿ ಅಂತಂದರು ನನಗೆ ಒಬ್ರು ಭೀ ನೀ ಹೆಂಗೆ ಮಾಡ್ಲತ್ತಿದಿ, ನೀ ಹೆಂಗಿದ್ದಿ, ನೀ ಊಟ ಮಾಡ್ದಿ ಇಲ್ಲ, ನೀ ಅಟ್ಲೀಸ್ಟ್ ಹಾಂ ನಿನಗೆ ಹೆಲ್ಪಿಗೆ, ನನಗೆ ಹೆಲ್ಪಿಗೆ ಯಾರು ಭೀ ಹೆಲ್ಪ್ ನನಗೆ ಬೇಡ, ಒಂದು ರೂಪಾಯಿದು ಭೀ ಬೇಡ ನನಗೆ ಅಂತಂದ್ರೆ ನೀ ಹೆಲ್ಪಿಗರ ಏನಾರ ಬೇಕಾ ಅಂತಂದು ಕೇಳಕ್ಕೆ ಒಬ್ಬರು ಭೀ ದಿಕ್ಕಿದ್ದಿದ್ದಿಲ್ಲ. ಕಡ್ಗಿನೇ ನಾವು ಒಬ್ಬರು ಉದ್ಧಾರ ಆಗ್ಲತ್ತಾರ ಅಂತಂದ್ರು ನೋಡ್ಲಕ್ಕಾಗಲ್ದು. ಸ್ಪೆಷಲಿ ನಮ್ಮ ಮಂದಿದಾಗರ ಥೂ ಅವ್ರ ಜನ್ಮಕ್ಕಿಷ್ಟು ಅಷ್ಟೊಂದು ಬೇಸರ ಆಗ್ಯದ, ಅಷ್ಟೊಂದು ಹಿಂಗೆ ಅವ್ರು ಅವ್ರ ಹೆಸರು ತೊಗೊಂಡ್ರೆ ನಂಗಾರ ವಾಮಿಟ್ ಬಂದಂಗೆ ಆಯ್ತದು, ಹಂಗಾಯ್ತದ ಈಗ ನನಗೆ ಅಷ್ಟೊಂದು ಬೇಜಾರಾಯ್ತದ, ಅಷ್ಟೊಂದು ಇದು ಆಯ್ತದು. ಜಾಸ್ತಿ ಕೊರಿಲತ್ತಾಳ ಅಂತ ಅನ್ಬೇಡ್ರಿ ಅಂತಂದು ನಾ ಇದ್ದಿಂದ ಹೇಳಿದ್ದೀನಿ. ಅದಕ್ಕೆ ನಾ ಮತ್ತೆ ರಿಟರ್ನ್ ಮತ್ತೆ ವ್ಲಾಗಿಂಗ್ ಯಾಕೆ ಸ್ಟಾರ್ಟ್ ಮಾಡೀನಿ ಅಂತಂದ್ರೆ ನಮ್ಮ ತನ ನಾವು ಯಾವತ್ತು ಭೀ ಬಿಡಬಾರ್ದು. ನಾ ಇವ್ರದ್ದೇ ಎಲ್ಲ ನೋಡ್ಕೋತಾ ಹೋದರು ನಮ್ಮ ಖುಷಿ ನಾವು ಯಾವಾಗ ನೋಡ್ಕೋಬೇಕು ಅಲ್ಲ. ಅದಕ್ಕೆ ನಾ ಏನು ಮಾಡೀನಿ, ಮತ್ತೆ ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡೀನಿ. ಮತ್ತು ಮತ್ತು ಮತ್ತೆ ಆಗಲ್ಲಕ್ಕ ಒಂದು ವರ್ಷ ಹೋಯ್ತದು, ಮತ್ತೆ ಹೋಗಲ್ಲಕ್ಕ. ಇಷ್ಟೇ ವರ್ಷ ದುಡ್ಕೋತಾ ಬಂದಿದ್ದೇವೆ ಅಂತಂದ್ರೆ ಇನ್ನೂ ಒಂದು ಎರಡು ತಿಂಗಳು ಮೂರು ತಿಂಗಳು ದುಡಿಯೋದ್ರಾಗ ಏನು ನಡೆಯಲ್ಲ ಆಗಲ್ದು. ಸೊ ಹಂಗಾಗಿ ಮತ್ತೆ part time return part time job ಥರ ತೊಗೊಂಡು ಮತ್ತೆ ಮಾಡ್ಲಿತ್ತೀನಿ. ಸೊ ಈ ವಿಡಿಯೋ ಚಲೋ ಅನ್ಸುರು ನಿಮ್ಗೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮ್ಮ ಕಡೆಯಿಂದೇ ಮಾಡ್ತಾ ಇರ್ತೆ. ಸೊ ಹಾಗಾಗಿ ಪ್ಲೀಸ್ ನಾ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರ್ತದೆ, ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೆ. ಓಕೆನಾ? ಬಾಯ್ ಬಾಯ್, ಗುಡ್ ನೈಟ್ ಎಲ್ರಿಗೂ. ನಾವು ಹುಷಾರಿಲ್ದೋದ್ರು ಭೀ ಇಷ್ಟು ಮಾತಾಡ್ಲತ್ತಿದ್ದೆ ಅಂತಂದರೆ ವೀಡಿಯೋ ಇವತ್ತು ಅಪ್ಲೋಡ್ ಮಾಡಲೇಬೇಕಂತಂದು ಮಾತಾಡ್ಲಿದ್ದೀನಿ. ಬಾಯ್ ಬಾಯ್.